ಗಾಯ್ಸ್, ನಾನ್ ವೆಜ್ ಹೋಟೆಲ್ ಅಂತೇಳಿ ವೆಜ್ ಹೋಟ್ಲಿಗೆ ಹೋಗಿದ್ವಿ. ನಾನು ನಮ್ಮ ದೋಸ್ತ ಏನೋ ಪ್ಲ್ಯಾನ್ ಮಾಡೇವು, ಸಂಜೆ ಎಲ್ಲೇ ಹೋಗ್ಬೇಕಂತೇಳಿ.
ನಾನ್ ವೆಜ್ ತಿನ್ನಕ್ಕೆ ಬಂದು ವೆಜ್ ತಿಂದು ಬೋಳಿ ಮಕ್ಕಳ ಹೆಂಗೆ ಹೊಂಟವ.
Hi guys, welcome back to my YouTube channel. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಈಗ ಕುರಿ ಹಬ್ಸ್ಕೊಂಡ್ ಬಂದೇವಿ. ಕುರಿ ನೋಡಿ ಇಲ್ಲಿ ಮ್ಯಾಗತ್ತವ. ಹೊಸ ಗದ್ದೆ ಆಗಿತ್ತು ಒಂದು. ನಾನು ಒಂದು ವಾರ ಆಗಿತ್ತು ಜಳಕ ಮಾಡಿ ಜಳಕ ಮಾಡಿ ಜಳಕ ಮಾಡ್ಯಾನ. ಹೊಸ ಅರಿವಿ ಹಾಕೊಂಡಿಲ್ಲ, ಅವು ಹಳೆ ಅರಿವಿ ಅದಾವು. ಮಲೆಬೆನ್ನೂರು ನೀರಾವರಿಗೆ ಬಂದು ಈಗಾಗಲೇ ನಾಲ್ಕೈದು ದಿವಸ ಆಯ್ತು. ನಾಲ್ಕೈದು ದಿವಸದಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, ಇವತ್ತು ಮಾಡಕತ್ತೀನಿ. ಎಲ್ಲಿ ನೋಡ್ತೀರ ಅಲ್ಲಿ ಬರೀ ಗದ್ದೆಗಳು, ತೋಟಗಳು ಬಿ ಅದಾವು. ಧ್ವನಿ ಒಂದು ಸ್ವಲ್ಪ ಚೇಂಜ್ ಆದಂಗೆ ಅನ್ಸಿರ್ಬೇಕು, ಆರಾಮಿಲ್ಲಾಗಿತ್ತು ನನಗೆ ಮೊನ್ನೆ. ನೆಗಡಿ ಎಲ್ಲ ಬಂದಿದ್ದು, ಅದಕ್ಕೆ ಧ್ವನಿ ಚೇಂಜ್ ಆಗೈತಿ. ಎಸ್, ಟೈಮ್ ಮೂರು ಗಂಟೆ ಆಗಿ ಬಂತ. ನಾವು ಬೆಳಗಿಂದನೂ ಇಲ್ಲೇ ಅದಾವೆ. ಗಟ್ಟ ಇದ ತೋಟದಾಗ ಇದಾವು. ಬೆಳಗ್ಗೆ ಎದ್ದು ಕುರಿ ಆಗಿಂದ ಇಲ್ಲೇ ಅದಾವೆ, ಇಲ್ಲೇ ಮೆಸಾಕತ್ತವೆ. ಮತ್ತೊಂದು ಗದ್ದೆ ಆಗೈತಿ. ಹಂಗ ಹಂಗ ಮಾಡ್ಕೋತ ಸಂಜೆನ ಆಯ್ತು. ನಾನು ನಮ್ಮ ದೋಸ್ತ ಏನೋ ಪ್ಲ್ಯಾನ್ ಮಾಡೇವು, ಸಂಜೆ ಎಲ್ಲೇ ಹೋಗ್ಬೇಕಂತೇಳಿ. ನೋಡೋಣ ಏನಾಕತಿ. ಗೈಸ್, ಇದ ಹಾಕ್ಯ.
ಆ ಕಡೆ ದಾರಿ ಆ ಕಡೆಯಿಂದ ಮ್ಯಾಗ ಎಬ್ಸ್ಕೊಂಡ್ ಬಂದ, ಈಗ ಧ್ಯಾನ ಬಂದ, ಆ ತೆಂಗಿನ ತೋಟದಲ್ಲ ಬಿಟ್ಟು ಬಂದ. ಅಲ್ಲಿಂದ ಹೊಳ್ಳಿ ಬಂದು ಇಲ್ಲೆಲ್ಲ ಮೆಸ್ಕೊಂತ ಹೋಗಿ ಅಲ್ಲೊಂದು ಗದ್ದೆ ಇತ್ತು. ಆ ಕಡೆಯಿಂದ ಮೆಸ್ಕೊಂತ ಅಲ್ಲಿ ಹೋಗಿ ಅಲ್ಲಿಂದ ಮತ್ತೆ ಹೊಳ್ಳಿ ಬಂದು ಇಲ್ಲಿ ಹಾಸ್ಕೊಂಡ್ ಮತ್ತೆ ಇಲ್ಲೇ ಇಲ್ಲ. ಈಗ ಮತ್ತೆ ಹಿಂಗೆ ಹಾಸಿ ಹಿಂಗೆ ಹೋಗಿ ಆಚೆ ಕಡೆ ದಾರಿ ಐತಿ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಎಲ್ಲೇ ಹೋಗ್ಬೇಕಂತ ಹೇಳತ್ತಿದ್ನಲ್ಲ, ಹೊಂಟಿದೇವಿ ನಾವು. ಡೆವಿಲ್ ಪಿಕ್ಚರ್ ನೋಡಕ್ಕೆ ಹೋಗ್ಬೇಕಂತ ಮಾಡಿದ್ವಿ. ಮಲೆಬೆನ್ನೂರ ಟಾಕೀಸ್ ಇಲ್ಲ, ಅದಕ್ಕಾಗಿ ಹಂಗ ಏನೋ ಆಯ್ಕೊಂಡು ತಿಂದು ಬರೋಣ ಅಂತ ಅಂತೇಳಿ.
えええええええ。
ಹೋಟ್ಲೇ ಹೋಗ್ಬೇಕು. ಹಾ, ಎಲ್ಲರೂ ಹೋಟ್ಲೇ ಹೋಗ್ಬೇಕು. ಹೋಟ್ಲಿಗೆ ಟೈರ್ ನೋಡ್ರಿ ಎಷ್ಟು ಚೀಪ್ ಆಗೈತಿ.
Guys, non veg hotel ಅಂತೇಳಿ ವೆಜ್ ಹೋಟ್ಲಿಗೆ ಹೋಗಿದ್ವಿ. ಪನ್ನೀರ ರೊಟ್ಟಿ ಕೊಟ್ಟಿದ್ರು, ಭಾರಿ ಮಸ್ತ್ ಇತ್ತು. ತಿಂದ್ವಿ, ಹೊರಗೆ ಬಂದ್ವಿ. ಬಿಲ್ ಪೇ ಮಾಡಿ ಬಂದು ನೋಡ್ರಿ ಅವ. ಹೆಂಗಿದ್ಲಿ ಊಟ?
ಮಸ್ತಿತ್ತು.
ಜೋರಾಗಿ ಹೇಳಿ ಬೋಳಿ.
ನಾನ್ ವೆಜ್ ತಿನ್ನಕ್ ನಾನ್ ವೆಜ್ ತಿನ್ನಕ್ ಬಂದ್ ವೆಜ್ ತಿಂದು ಬೋಳಿ ಮಕ್ಕಳ ಹೆಂಗ್ ಹೊಂಟವ. ಮತ್ತು ಟೇಸ್ಟ್ ಮಾತ್ರ ಸಖತ್ತಾಗಿತ್ತು.
ಈಗ ಹೋಟ್ಲ ತಿಂದ್ ಬಂದ ಮತ್ತೆ ಬೇಕ್ರಿ ಹೋಗ್ಯಾನ ನೋಡ್ರಿ ಅವ. ಏನು ತರಕ್ ಹೋಗಿದ್ಲಿ?
ಕೇಕ್.
ಯಾರಿಗೆ?
ಗಟ್ಟಿ.
ನಾವು ನಾನ್ ವೆಜ್ ತಿನ್ನೋ ಪ್ಲ್ಯಾನ್ ಹೋಗಿದ್ವಿ. ಮ್ಯಾಪ್ನ್ಯಾಗ ನೋಡಿದ್ವಿ ಹೋಟೆಲ. ನೋಡೋದಕ್ಕೆ ಅಂದ್ರೆ ಅದು ವೆಜ್ ಹೋಟೆಲ್ ಇತ್ತು. ಅಲ್ಲಿ ಹೋಗಿ ಕೂತ ಬಿಟ್ಟಿದ್ವಿ. ಇನ್ನೇನು ಎದ್ದು ಬರೋದಂತ ಅಲ್ಲೇ ಹೋದ್ವಿ. ಪನ್ನೀರ ರೊಟ್ಟಿ ಇದ್ದು ಮಸ್ತಾಗಿತ್ತು, ತಿನ್ಕೊಂಡ್ ಬಂದ್ವಿ. ಗಾಯ್ಸ್, ಇಲ್ಲಿಗೆ vlog ಏನು ಮಾಡ್ತಾನೆ. ಸಿಗೋಣ ಅಂತ ಮತ್ತೊಂದು ವಿಡಿಯೋದಾಗ. ಬಾಯ್.